ನಮ್ಮಲ್ಲಿ ಮೊಘಲರ ಕಾಲ, ಬ್ರಿಟಿಷರ ಕಾಲ, ಇದೀಗ ಎಪ್ಪತ್ತೈದು ವರ್ಷ ನಮ್ಮ ಪ್ರಜಾಪ್ರಭುತ್ವದ ಕಾಲ. ಈ ತನಕ ಧರ್ಮಸ್ಥಳದ ಬಗ್ಗೆ ಯಾವುದೇ ಒಂದು ಎಂಡೋಮೆಂಟ್ ಇಲಾಖೆ ಆಗಲಿ ಬಹಳ ಎತ್ತರದಲ್ಲಿತ್ತು, ಅದರ ಭಕ್ತಿ ಬಹಳ ಎತ್ತರದಲ್ಲಿತ್ತು, ಅದರ ಧರ್ಮ ಇಡೀ ಭಾರತಕ್ಕೆ ಪ್ರಸಿದ್ಧವಾಗಿತ್ತು. ಇವತ್ತು ಧರ್ಮಸ್ಥಳದ ಧರ್ಮದರ್ಶಿಯನ್ನು ಕರೆದು ರಾಜ್ಯಸಭಾ ಸ್ಥಾನವನ್ನು ಕೊಡುವಷ್ಟು ಮಟ್ಟಕ್ಕೆ ನಮ್ಮ ಕೇಂದ್ರ ಸರ್ಕಾರ ಮುಟ್ಟಿದೆ ಅಂತ ಹೇಳಿದ್ರೆ ಯಾವ ಮಟ್ಟದಲ್ಲಿ ನಮ್ಮ ಧರ್ಮದರ್ಶಿಯ ಕೀರ್ತಿ ಇದೆ ಅಂತ ಹೇಳಲಿಕ್ಕೆ ಇವತ್ತು ನಾವು ಆಲೋಚನೆ ಮಾಡ್ಬೇಕಂತ ಪ್ರಸಂಗ ಇದೆ. ಬಂಧುಗಳೇ, ನಾವು ಸ್ವತಂತ್ರ ಆಗಿ ಇಪ್ಪತ್ ಎಪ್ಪತ್ತೈದು ವರ್ಷ ಆಯ್ತು. ಈಗ ಯಾವ ಮಟ್ಟಣ್ಣ, ಯಾವ ಸೆಟ್ರು, ಯಾರು ಎಲ್ಲ ಎಲ್ಲಿ ಇವರು ಎಲ್ಲ ಟೀಕೆ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ. ಇಂಥ ನೊಣಗಳು ಎಷ್ಟೋ ನೊಣಗಳಲ್ಲಿ ಸತ್ತಿದೆ. ಧರ್ಮಸ್ಥಳದ ಇವತ್ತು ಸಹ ತುಂಬಿ ತುಳುಕಿದಾಗ ಎಷ್ಟೋ ಜನ ತಮ್ಮ ಪ್ರಾಣಾರ್ಪಣೆ ಮಾಡ್ಲಿಕ್ಕೆ ಆ ಪುಣ್ಯಸ್ಥಾನದಲ್ಲಿ ಬರ್ತಾರೆ. ಕಾಶಿಯಲ್ಲಿ ಹೇಗೆ ಪ್ರಾಣಾರ್ಪಣೆ ಮಾಡ್ತಾರೆ ಹಾಗೆ ಧರ್ಮಸ್ಥಳವೂ ಸಹ ನಾವು ಅಲ್ಲಿ ಸತ್ರೆ ನಮ್ಗೆ ಸ್ವರ್ಗ ಉಂಟು ಅಂತ ಹೇಳಿ ತೋರಿದ್ದಾರೆ. ಇವತ್ತು ಸತ್ತ ಹೆಣದ ತಲೆಬುರುಡೆಯನ್ನು ಇಟ್ಕೊಂಡು ಇವರು ತಿರುಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವರಷ್ಟು ನೀಚರು ಇನ್ನೊಂದು ಇಲ್ಲ ಅಂತ ಹೇಳಿ ನನ್ಗೆ ಅನಿಸ್ತಾ ಇದೆ. ಎಲ್ಲಿಯಾದ್ರೂ ನಾನು ಅಥವಾ ನೀವು ತಲೆಬುರುಡೆ ಇಟ್ಕೊಂಡು ಯಾವ ಸ್ಟೇಷನ್ಗೆ ಹೋಗಿದ್ರೆ ಮೊದಲು ನಮ್ಮ ಮೇಲೆ ಎಫ್ I R ಆಗ್ತಿತ್ತು. ಈ ತಲೆಬುರುಡೆ ಎಲ್ಲಿಂದ ತಂದಿ ಮಾರ, ನಿನ್ ಮೇಲೆ ಕೇಸ್ ಆಗ್ತದೆ, ಇದು ಮನುಷ್ಯನ ತಲೆಬುರುಡೆ ಅಂತ ಹೇಳಿ. ಆದ್ರೆ ಒಬ್ಬ ಸುಮಾರು ಹದಿನೈದು ದಿವಸ ಮೇಲೆ ಆಯ್ತು ತಲೆಬುರುಡೆ ಇಟ್ಕೊಂಡು, ಅವನ ಮೇಲೆ ಇನ್ನೂ ಎಫ್ I R ಆಗ್ಲಿಲ್ಲ, ಅವನನ್ನು ಇನ್ನೂ ಬಂಧನ ಆಗ್ಲಿಲ್ಲ, ಅವನ ಮೇಲೆ ಕೇಸ್ ಆಗ್ಲಿಲ್ಲ. ಅವನ ತಲೆಬುರುಡೆ ಮನುಷ್ಯನ ಅಥವಾ ಪ್ರಾಣಿದ್ದ? ಮನುಷ್ಯನಾಗಿದ್ರೆ ಮೊದಲು ಅವನು ಕಸ್ಟಡಿ ತಕೊಂಡು ಮಾನಂತರ ಆ ಶೋಧನೆಗೆ ಅಲ್ಲಿ ಬರ್ಬೇಕಿತ್ತು, ಅಲ್ಲಿ ಪರಿಶೀಲನೆ ಆಗ್ಬೇಕಿತ್ತು, ಮಣ್ಣು ಅಗೆಯಬೇಕಿತ್ತು. ಇದು ಕಾನೂನಿನ ದೃಷ್ಟಿಯಲ್ಲಿ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೇವೆ. ಪೊಲೀಸ್ ಮತ್ತು ಸರ್ಕಾರ ಸಹಾಯ ಮಾಡ್ತಾ ಇದೆ. ಆದರೆ ಇದರ ಹಿಂದೆ ಇನ್ನೊಂದು ಶಕ್ತಿ ಯಾವುದೋ ಒಂದು ಆ ಕೈ ಕಾಲನ್ನು ಎಳೆಯುವಂತ ಶಕ್ತಿ ಇದೆ. ಅದನ್ನು ನಾವು ಪರಿಶೀಲನೆ ಮಾಡಬೇಕಾದ ಅಗತ್ಯ ಇದೆ. ಕಾವಂದರು ಬಹುಶಃ ಇವತ್ತು ಅಣ್ಣಪ್ಪನಿಂದ ಹೆಚ್ಚು ಕೀರ್ತಿಯನ್ನು ಕಾವಂದರು ಅರವತ್ತು ವರ್ಷದ ಆಡಳಿತದಲ್ಲಿ ಗಳಿಸಿದ್ದಾರೆ. ಅದನ್ನು ನೋವು ದೂರ ಮಾಡಲಿಕ್ಕೆ ಯಾವ ಸರ್ಕಾರದಿಂದ ಸಾಧ್ಯ ಇಲ್ಲ. ಕಾವಂದರ ಧರ್ಮಸ್ಥಳ ನಮ್ಮ ಕುಟುಂಬದ ದೇವರು, ನಮ್ಮ ದೈವ ದೇವರಿಗೆ ಆಗದಂತ ಕೆಲಸಗಳನ್ನು ನಮ್ಮ ದೈವ ದೇವರು ಇವತ್ತು ಕಾವಂದರಿಗೆ ಮತ್ತು ಧರ್ಮಸ್ಥಳಕ್ಕೆ ಒಪ್ಪಿಸ್ತಾ ಇದೆ. ಈ ತೀರ್ಮಾನ ನೀವು ಅಲ್ಲಿ ಮಾಡ್ಕೊಳ್ಳಿ ಅಂತ. ಯಾಕಂದ್ರೆ ಅಷ್ಟೊಂದು ಶ್ರದ್ಧಾ ಭಕ್ತಿಯ ಉಡುಪಿ ಜಿಲ್ಲೆಯವರು ನಾವು. ನಾವು ಬಡಕಾಯಿ ದೇವರು, ತೆಂಕಲಾಯಿ ದೇವರು ಅಂತ ಹೇಳಿ ಏನು ಅವರಿಗೆ ಶ್ರೇಷ್ಠತೆ ಕೊಟ್ಟಿದೆ, ಅದು ನಮ್ಮ ಮನೆ ದೇವರಿಗಿಂತ ಹೆಚ್ಚಿನ ಸ್ಥಾನಮಾನ ಕೊಡ್ತಾ ಬಂದಿದ್ದೇವೆ. ಈ ಬಗ್ಗೆ ಮುಂದೆ ಖಂಡಿತ ನಾವು ಇಲ್ಲಿಯೇ ಕೂತ್ಕೊಳ್ಳುವುದಲ್ಲ. ಇನ್ನು ಸರ್ಕಾರ ಅಥವಾ ಯಾವುದೇ ಶಕ್ತಿ ಇರಲಿ, ನಮ್ಗೆ ಸರ್ಕಾರದ ಸಂಪೂರ್ಣ ಸಹಕಾರ ಸಿಕ್ಕಿದೆ ಅಂತ ನನ್ನ ಭಾವನೆ ಇದೆ. ಆದ್ರೆ ಇನ್ನೊಂದು ದುಷ್ಟ ಶಕ್ತಿ ಇದ್ರೆ ಹಿಂದೆ ನಡೀತಾ ಇದೆ, ಅದನ್ನು ಪತ್ತೆ ಹಚ್ಚಬೇಕು, ಅವರನ್ನು ಶಿಕ್ಷೆ ಮಾಡಬೇಕು. ಈ ದೂರ ಸಮುದ್ರಕ್ಕೆ ಕಲ್ಲು ಬಿಸಾಡುವವರ ಕೈಯನ್ನು ತುಂಡು ಮಾಡ್ಬೇಕಂತ ಹೇಳಿ ನಾವು ಹೇಳ್ತಾ ಇದ್ದೇವೆ. ಯಾಕಂದ್ರೆ ಸಮುದ್ರಕ್ಕೆ ಕಲ್ಲು ಎಷ್ಟು ಬಿಸಾಡಿದ್ರು ಅದು ಕಾಣ್ಲಿಕ್ಕಿಲ್ಲ, ಅದು ಪ್ರಯೋಜನವೂ ಇಲ್ಲ. ಧರ್ಮಸ್ಥಳದ ಕ್ಷೇತ್ರದ ಪುಣ್ಯ ಕ್ಷೇತ್ರದ ಕೀರ್ತಿ ಅಷ್ಟು ಎತ್ತರಕ್ಕೆ ಮುಟ್ಟಿದೆ. ಆ ಪುಣ್ಯ, ಆ ಧರ್ಮದರ್ಶಿಗಳ ಕೀರ್ತಿ ಅಷ್ಟು ಎತ್ತರಕ್ಕೆ ಇವತ್ತು ಬಂದಿದೆ. ಅದನ್ನು ಕೆಳಗೆ ಮಾಡಲಿಕ್ಕೆ ಯಾವ ಕಾನೂನು ಮತ್ತು ಯಾವ ಶಕ್ತಿಯಿಂದ ಆಗುವುದಿಲ್ಲ. ಆದ್ರಿಂದ ಇವತ್ತು ನಮ್ಮ ಆರಂಭದ ಒಂದು ಬೇಡಿಕೆ ಸರ್ಕಾರಕ್ಕೆ, ಬಹಳಷ್ಟು ಮನೆಯಲ್ಲಿ ಬಂದಿದ್ದಾರೆ, ಮಾಜಿ ಶಾಸಕರು ಮತ್ತು ಹಾಲಿ ಶಾಸಕರು ಎಲ್ಲ ಇದ್ದಾರೆ. ಇವತ್ತು ನಾವು ಬೇಡಿಕೆ ಏನ್ ಕೊಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ನೀವು ಕಾನೂನು ಮಾಡಿ, ಎಲ್ಲಿ ಧರ್ಮ ನಡೀತದೆ, ಎಲ್ಲಿ ಧಾರ್ಮಿಕ ಶಕ್ತಿ ಇದೆ, ಎಲ್ಲಿ ಜನರ ನಂಬಿಕೆ ಇದೆ. ಇವತ್ತು ಸರ್ವಧರ್ಮ ಅಭಿಮಾನದಿಂದ ಒಂದು ನಡೀತಿರುವಂತಹ ಕ್ಷೇತ್ರ ದಕ್ಷಿಣ ಭಾರತದಲ್ಲಿ ಇದ್ರೆ ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಾತ್ರ. ಬೇರೆ ಯಾರು ಈ ತರ ನಡ್ಕೊಂಡು ಬರ್ಲಿಲ್ಲ. ನಾವು ಸುಮಾರು ಇವತ್ತು ಬಹಳ ಐವತ್ತು ಅರವತ್ತು ವರ್ಷದಿಂದ ನೋಡ್ತಾ ಇದ್ದೇವೆ. ಎಲ್ಲಾ ಧರ್ಮದವರನ್ನು ಕೂರಿಸಿಕೊಂಡು ಎಲ್ಲದಕ್ಕಿಂತ ಶ್ರೇಷ್ಠ ಮಾನವ ಧರ್ಮ. ಮಾನವ ಧರ್ಮ ಕಾಪಾಡಬೇಕಾದ್ರೆ ಮೊದಲು ನಾವು ನಾವು ನಾಗರಿಕರಾಗ್ಬೇಕು, ಮಾನವರಾಗ್ಬೇಕು ಅಂತ ಹೇಳಿ ಮಾನವ ಮೌಲ್ಯವನ್ನು ಎತ್ತಿ ಹಿಡಿದಂತ ಈ ಕ್ಷೇತ್ರದ ಧರ್ಮಸ್ಥಳದ ಕೀರ್ತಿಯನ್ನು ನಾವು ಕೆಳಗೆ ಬರ್ಲಿಕ್ಕೆ ಬಿಡುವುದಿಲ್ಲ. ಇದು ನಮ್ಮ ದೇವರು, ಇದು ನಮ್ಮ ಕುಟುಂಬದ ದೇವರು, ಒಂದು ನಮ್ಮ ನಾಡಿನ ದೇವರು, ಇದು ನಾಡಿನ ದೇವರು ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.